ವೀಕ್ಷಕರೇ ನಮಸ್ಕಾರ, ಕರ್ನಾಟಕ 9 ವರದಿಗೆ ಸ್ವಾಗತ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಕಾದ್ರೊಳ್ಳಿ ಬಣ ಸಂಘಟನೆಯ ವತಿಯಿಂದ ಇವತ್ತಿನ ದಿನ 29/10/2025 ಬೆಳಗಾವಿ ಜಿಲ್ಲೆ ಸದಾಶಿವ ನಗರ್ ಅಂಬೇಡ್ಕರ್ ಭವನದಲ್ಲಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಸಭೆಯ ಅಧ್ಯಕ್ಷ ಸ್ಥಾನವನ್ನು ಸಂಘಟನೆಯ ಚಾಣಾಕ್ಷ ಸನ್ಮಾನ್ಯ ಶ್ರೀ ಚಂದ್ರಕಾಂತ್ ಕಾದ್ರೊಳ್ಳಿ ಸರ್ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಬಸವರಾಜ್ ಕಟ್ಟಿಮನಿ, ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಶ್ರೀ ಮಿಲಿಂದ್ ಐಹೊಳೆ, ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀಮತಿ ಬಾಳವ್ವ ಹರ್ಜನ್, ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಶ್ರೀಕಾಂತ್ ಮಾದರ್, ಬೆಳಗಾವಿ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಕುಮಾರಿ ಹನುಮವ್ವ ಮರೆನವರ್, ಬೆಳಗಾವಿ ಜಿಲ್ಲಾ ಎಸ್ಟಿ ಘಟಕದ ಅಧ್ಯಕ್ಷರಾದ ಶ್ರೀಮತಿ ನೀಲವ್ವ ದುಲಾಯಿ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಅಧ್ಯಕ್ಷರಾದ ಶ್ರೀಮತಿ ರೇಖಾ ಕಣ್ಣಮ್ಮನವರ್, ಉಳಿದಂತೆ ಬೆಳಗಾವಿ ಜಿಲ್ಲೆಯ ಪುರುಷ, ಮಹಿಳಾ ಎಲ್ಲ ತಾಲೂಕಾ ಅಧ್ಯಕ್ಷರುಗಳು ಹಾಗೂ ತಾಲೂಕಾ ಘಟಕ ಬೆಳಗಾವಿ ಜಿಲ್ಲಾ ಸಮಿತಿ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಕಾರ್ಯಕ್ರಮದ ಮುಖ್ಯ ಅಂಶ ಸಂಘಟನೆಯ ಪ್ರಾಸ್ತಾವಿಕ ಭಾಷಣವನ್ನು ಶ್ರೀ ಶ್ರೀಕಾಂತ್ ಮಾದಾರ್ ನಡೆಸಿಕೊಟ್ಟರು. ಸಂಘಟನೆಯ ಹಾದಿ, ಹೋರಾಟ ಮತ್ತು ಮುಂದಿನ ದಿನಮಾನಗಳಲ್ಲಿ ಸಂಘಟನೆಯ ಹೋರಾಟದ ಬಗ್ಗೆ ತಿಳಿ ಹೇಳಿದರು. ರಾಜ್ಯದಲ್ಲಿ ಕಾದ್ರೋಳಿ ಸಂಘಟನೆಯು ಆಲದ ಮರ, ಆ ನೆರಳಿನಲ್ಲಿ ನಾವು ಬಾಳಬೇಕು ಎಂದು ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜ್ ಕಟ್ಟಿಮನಿ ಹೇಳಿದರು. ಸಂಘಟನೆಯ ಜವಾಬ್ದಾರಿ ಕೇವಲ ಜಿಲ್ಲಾ ಅಧ್ಯಕ್ಷರದು ಆಗದೆ ನಮ್ಮೆಲ್ಲರದು ಎಂದು ತಿಳಿದಿದ್ದಾಗ ಮಾತ್ರ ಸಂಘಟನೆಯ ಬಲಗೊಳ್ಳುವುದು ಸಾಧ್ಯ ಎಂದು ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಮಿಲಿಂದ್ ಐಹೊಳೆ ಹೇಳಿದರು. Bureau report, D Sadashiv, Belagavi.